ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆಂದಾಗಿದ್ದೀನಿ, ನೀವು ಚೆಂದಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೇಳೆ ತಿಳಿಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಹೋಟೆಲಲ್ಲಿ, ಮದುವೆ ಮನೆಯಲ್ಲೆಲ್ಲ ಮಾಡುವಂಥ ತಿಳಿಸಾರು. ಅದಕ್ಕೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನು ಈ ಮೆಸರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಒಂದು ಲೋಟ ಧನಿಯಾ ತೊಗೊಂಡಿದ್ದೀನಿ. ಇದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಯಾವ ಲೋಟದಲ್ಲಿ ತೊಗೊಂಡಿದ್ದೀವೋ ಅದೇ ಅಳತೆನಲ್ಲಿ ಅರ್ಧ ಲೋಟ ಮೆಣಸು ತೊಗೊಂಡಿದ್ದೀನಿ. ನಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ನಾನಿಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಇಂಗು ಸ್ವಲ್ಪ, ಕರಿಬೇವು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ ಚೆಂದಾಗಿ. ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿನೂ ಖಾರ ಇರುತ್ತೆ ಒಂದೊಂದು ಸಲ. ಈಗ ಧನಿಯಾ ಆಗಿದೆ, ತಗೊಳ್ತೀನಿ. ನಾನು ಇದನ್ನು ಮಿಕ್ಸಿನಲ್ಲೇ ಪುಡಿ ಮಾಡ್ಕೊಬಿಡ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ. ಜೀರಿಗೆ ಹಾಕ್ತಾಯಿದ್ದೀನಿ. ಈ ಪುಡಿ ಇದ್ದರೆ ಬರೀ ಬೇಳೆ, ಟೊಮೆಟೊ, ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ ಹಾಕ್ಕೊಂಡು ಕುಕ್ಕರ್ನಲ್ಲಿ ಬೇಳೆ ಬೇಯಿಸ್ಕೊಂಡು, ಬೇಳೆ ಬೆಂದಾದಮೇಲೆ ಹುಣ್ಸೆಹಣ್ಣು ಹುಳಿ ಬಿಟ್ಟು ಕುದಿಬೇಕಾದ್ರೆ ಈ ಪುಡಿ ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು ಪುಡಿ ರುಚಿಗೆ ನೋಡ್ಕೊಂಡು ಹಾಕ್ಕೊಂಡ್ರೆ ಅಷ್ಟೇ ತಿಳಿಸಾರು ಆಗೋಗುತ್ತೆ. ಒಗ್ಗರಣೆ ಕೊಟ್ಕೊಂಡ್ರೆ ಅನ್ನಕ್ಕೆ ತಿಳಿಸಾರು ತುಂಬ ಚೆಂದ ಇರುತ್ತೆ, ಊಟ ಮಾಡ್ಬೋದು. ಮತ್ತು ಈಗ ಜೀರಿಗೆ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಮೆಣಸು ಹಾಕ್ಕೊಳ್ತಾ ಇದ್ದೀನಿ.
ನಾನೆಲ್ಲ ಲೋಟದ ಅಳತೆ ತೊಗೊಂಡಿದ್ದೀನಿ. ಒಂದು ಲೋಟ ಧನಿಯಾ, ಮುಕ್ಕಾಲು ಲೋಟ ಜೀರಿಗೆ, ಅರ್ಧ ಲೋಟ ಮೆಣಸು, ಅದು ಕಾಲು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಮೆಂತ್ಯ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ನಾನು ಮಿಕ್ಸಿನಲ್ಲಿ ಹಾಕೋದ್ರಿಂದ ಅರಿಶಿನ ಕೊಂಬು ಹಾಕ್ಕೊಳ್ತಿಲ್ಲ, ಅರಿಶಿನ ಪುಡಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ ಇದಕ್ಕೆ. ನೀವು ಒಂದೊಂದೇ ಲೋಟ ಹಾಕ್ಕೊಂಡು ಮನೆಯಲ್ಲಿ ಮಾಡ್ಕೊಂಡು ನೋಡಿ ಎಷ್ಟು ಟೇಸ್ಟಾಗಿ ಬರುತ್ತೆ ಅಂತ. ಈಗ ಮೆಣಸು ರೆಡಿ ಆಗಿದೆ. ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಮೆಂತ್ಯ ಆಗಿದೆ, ಮೆಂತ್ಯ ತೆಗಿತಾ ಇದ್ದೀನಿ. ಕರಿಬೇವು ಹುರ್ಕೊಳ್ತೀನಿ. ಇದು ಮೆಣಸಿನ್ಕಾಯಿ ಮೊದಲೇ ಹುರಿದು ಇಟ್ಕೊಂಡಿದ್ದೀನಿ ನಾನು, ಅದು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಈಗ ಇದು ಆಗಿದೆ, ತೆಗಿತಾ ಇದ್ದೀನಿ. ಹಿಂಗು ಹಾಕ್ತಾ ಇದ್ದೀನಿ. ನೀವು ಬೇಳೆ ಬೇಯಿಸ್ಕೊಂಡು ಒಗ್ಗರಣೆ ಹಾಕಬೇಕಾದ್ರೆ ಹಿಂಗು ಹಾಕ್ಕೋಬೋದು. ನೋಡಿ, ಈಗ ಬೇಳೆ ತಿಳಿಸಾರು ಪುಡಿ ರೆಡಿಯಾಗಿದೆ. ಮನೇಲಿ ಮಾಡ್ಕೊಂಡು ನೋಡಿ, ಚೆಂದಾಗಿ ಬರುತ್ತೆ. ಹೊಟ್ಟೆ ತುಂಬ ಊಟ ಮಾಡ್ಬೋದು. ತಿಳಿಸಾರು ಇದ್ದರೆ ಒಂದು ಹಪ್ಪಳ ನೆಂಚ್ಕೊಂಡು ಬಿಸಿಲಲ್ಲೆಲ್ಲ ತಿಳಿಸಾರು, ಮಜ್ಜಿಗೆ ಇಂಥದ್ದು ಉಪಯೋಗಿಸಿ. ಜಾಸ್ತಿ ಮಸಾಲೆ ಐಟಮ್ ಎಲ್ಲ ಉಪಯೋಗಿಸ್ಬೇಡಿ. ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. ನನ್ನ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ದೇವರೆಲ್ಲರಿಗೂ ನೆಮ್ಮದಿ ಕೊಡಲಿ, ಸುಖ ಶಾಂತಿ ಕೊಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ನೋಡಿ, ಈಗ ರಸಂ ಪುಡಿ ರೆಡಿ ಆಗಿದೆ. ಹುರಿದಿಟ್ಟಿದ್ನೆಲ್ಲ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ಒಂದೊಂದೇ ಲೋಟ ಹಾಕ್ಕೊಂಡಿದ್ದು ಧನಿಯಾ ಒಂದೇ ಲೋಟ, ಇಷ್ಟೊಂದು ಪುಡಿ ಆಗಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಇದು ಕಲ್ಲರ್ ಅಂತೂ ಇಲ್ಲ, ಆದರೂ ಏನು ಪರವಾಗಿಲ್ಲ, ರುಚಿ ಇರುತ್ತೆ, ಅದೇ ರುಚಿನೇ. ನೀವು ಮನೇಲಿ ಮಾಡ್ಕೊಂಡು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.